ಜನರಿಗೆ ಯಾವಾಗ ಅಚ್ಚರಿ ಆಗುತ್ತೆ ಅಂತ ಹೇಳಿದ್ರೆ, ಮನಸ್ಸಿಗೆ ಇರುವಂಥ ಲಾಜಿಕ್, ತರ್ಕವನ್ನು ಮೀರಿ ಯಾವುದೋ ವಿಷಯ ನಡೆದಾಗ ಆಗ ಜನ ವಾವ್ ಅಂತ ಹೇಳ್ತಾರೆ, ಇದು ಹೇಗೆ ನಡೀತು ಅಂತ. ಇಂಥ ವಾವ್ ಫ್ಯಾಕ್ಟರ್ಗಳಲ್ಲಿ ಮೆಂಟಲಿಸಮ್ ಅನ್ನುವಂಥದ್ದು ನಮ್ಮ ಮನಸ್ಸಿಗಿರುವಂಥ, ಅಂದರೆ ಇದು ಸೈಂಟಿಫಿಕಲಿ, ಇದು ಒಂಥರ ಸೈಂಟಿಫಿಕ್ ಬೇಸ್ಡ್. ಇದು ನಮ್ಮ ಮನಸ್ಸಲ್ಲಿ ಎರಡು ಮನಸ್ಸಿರುತ್ತೆ, ಒಂದು ಹೊರಗಿನ ಮನಸ್ಸು ಕೇಳುತ್ತದೆ, ನೋಡ್ತದೆ, ಇನ್ನೊಂದು ಸುಪ್ತ ಮನಸ್ಸು ಮನಸ್ಸಿನ ಒಳಗಡೆ ಇರುತ್ತೆ. ಈ ಸುಪ್ತ ಮನಸ್ಸೇ ನಮ್ಮನ್ನು ಡಿಸೈಡ್ ಮಾಡುವಂಥದ್ದು, ನಾವು ಏನಾಗ್ತೇವೆ, ಸಕ್ಸಸ್ ಆರ್ ಫೇಲ್ಯೂರ್, ಇದೆಲ್ಲವೂ ಕೂಡ ಸುಪ್ತ ಮನಸ್ಸು. ಈ ಸುಪ್ತ ಮನಸ್ಸಿಗೆ ಬದುಕನ್ನು ಬದಲಾಯಿಸುವಂಥ ಶಕ್ತಿ ಇರ್ತದೆ ಅಂತ ಒಂದು ನಂಬಿಕೆ ಇದೆ. ಒಂದು ಬಹಳ ಫೇಮಸ್ ಸ್ಟೇಟ್ಮೆಂಟ್ ಇದೆ, "The world is built two times" ಅಂತ. ಫಾರ್ ಎಕ್ಸಾಂಪಲ್, ಈ ಶಾಮಿಲಿ ಹಾಲ್ ಬಿಲ್ಟ್ ಆಗೋದಕ್ಕಿಂತ ಮೊದಲು ಇಲ್ಲಿ ಏನೂ ಇರಲಿಲ್ಲ, ಬರೀ ನೆಲ, ಒಂದು ಮಣ್ಣು ಮಾತ್ರ ಇತ್ತು. ಆದರೆ ಇಂಥದ್ದೊಂದು ಹಾಲ್, ಹೀಗೆ ಕಂಬ, ಹೀಗೆ ಹೀಗೆ ಗೋಡೆ, ಹೀಗೆ ಸ್ಟೆಪ್ಪು ಅಂಥದ್ದೊಂದು ಹಾಲ್ ಬಡಿಬೇಕಿದ್ರೆ ಯಾರೋ ಒಬ್ಬ, ಫಾರ್ ಎಕ್ಸಾಂಪಲ್ ಆರ್ಕಿಟೆಕ್ಟ್ ಸ್ಕೆಚ್ ಮಾಡಿದ್ದಾನೆ ಫಸ್ಟಿಗೆ ಒಂದು ಇದರ ಮೇಲೆ. ಆ ಸ್ಕೆಚ್ ಅನ್ನುವಂಥದ್ದು ಅವನ ಮನಸ್ಸಲ್ಲಿ ಮೂಡಿದ್ದು, ಆ ನಂತರ ಅದು ಆಕ್ಚುಲಿ ಬಿಲ್ಡಪ್ ಆದದ್ದು. ಹಾಗೆ ಎರಡು ಸತಿ ನಿರ್ಮಾಣ. ಸ್ವಾಮಿ ವಿವೇಕಾನಂದರು ಮೊದಲೇ ಹೇಳಿದ್ದಾರೆ, ನೀನು ನೆನೆದಂತೆ ಬದುಕು ಅಂತ. ಆ ಒಂದು ಕಾನ್ಸೆಪ್ಟಿನ ಮೇಲೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗಿರುವಂಥ ಒಂದು ಕೆಲವೊಂದು ವಿಶೇಷವಾದ ಪವರನ್ನು ಡೆಮಾನ್ಸ್ಟ್ರೇಷನ್ ಮಾಡುವಂಥ ಕಲೆ ಈ ಜಾದು ಕಲೆ. ನಾನು ಇದು ತಮಾಷೆಯಾಗಿ ಹೇಳೋದು ಸರ್, ನಾನು ಯಾವಾಗಲೂ ಹೇಳಲಿಕ್ಕಿದೆ, ಅಂದರೆ ಜಗತ್ತಿನಾದ್ಯಂತ ಈ ಮೆಂಟಲಿಸಮ್ ಬಳದಾಗ ಇವತ್ತು ಜಗತ್ತಿನ ಅತ್ಯಂತ ದೊಡ್ಡ ಅಥವಾ ಅತ್ಯಂತ ಪವರ್ಫುಲ್ ಮೆಂಟಲಿಸ್ಟ್ ಯಾರು ಅಂತ ಹೇಳಿದ್ರೆ ಭಾರತದ ಜ್ಯೋತಿಷ್ಯರು ಅಂತ ನಾನು ಹೇಳೋದು. ನೀವು ಜ್ಯೋತಿಷ್ಯರ ಎದುರುಗಡೆ ಹೋಗಿ ಕೂತು ಬರೀ ನಿಮ್ದೊಂದು ಬರ್ತ್ ಡೇಟೋ ಒಂದು ಸಮಯವೋ ಹುಟ್ಟಿದ ಟೈಮ್ ಹೇಳಿದ ಕೂಡಲೇ ಅವರು ನಿಮ್ಮ ಹಿಂದೆ ಮುಂದೆ ಆಚೆ ಈಚೆ ಎಲ್ಲವನ್ನು ಹೇಳಿಬಿಡ್ತಾರೆ. ಅದರ ಹಿಂದೆ ಏನಿದೆ ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ, ಅದು ಯಾವುದು ಸೈನ್ಸ್ ಅಂತ ಗೊತ್ತಿಲ್ಲ. ಆದರೆ ನಮಗೆ ಅವರು ನೋಡುವಾಗ ಅದು ಹೇಗೆ ನಮ್ಮ ಮನಸ್ಸನ್ನು ಓದಿದ್ರು, ನಮ್ಗೆ ಹೇಗೆ ಗೊತ್ತಾಯಿತು ಅನ್ನೋದ್ರ ಅಚ್ಚರಿ ಅಂತ ಒಂದು ಅಚ್ಚರಿಯ ಒಂದು ಕಾನ್ಸೆಪ್ಟ್ ಮೆಂಟಲಿಸಮ್ ಇದೆ. ನಾಡ್ದು ನೀವು ಬಂದರೆ ಇದು ಏಕವ್ಯಕ್ತಿ ಜಾದು ಪ್ರದರ್ಶನ, ಇದರಲ್ಲಿ ಇದು ತಂಡ ಕಟ್ಕೊಂಡು ಇದು ಮಾಡುವಂಥದ್ದಲ್ಲ. ಬಟ್ ಇದು ನೀವು ಇದನ್ನು ಬರುವಾಗ ನಿಮ್ಮ ಇಡೀ ಮನಸ್ಸು ಚುರುಕಾಗುವಂಥದ್ದು ಅಥವಾ ಈ ಮನಸ್ಸು ಇಗ್ನೈಟ್ ಆಗುವಂಥ ಕೆಲಸವನ್ನು ಈ ಮೆಂಟಲಿಸಮ್ ಮಾಡ್ತದೆ. ಇಂಥದ್ದೊಂದು ಈ ಪ್ರದರ್ಶನವನ್ನು ನಾನು ಸುಮಾರು ಒಂದು 4 ವರ್ಷದ ಹಿಂದೆ ಸರ್ ಆಸ್ಟ್ರೇಲಿಯಾದಲ್ಲಿ ನಾನು ಪ್ರೋಗ್ರಾಮ್ ಕೊಡಲಿಕ್ಕೆ ಶುರು ಮಾಡಿದಾಗ ಅಲ್ಲಿ ಅದರ ಏಕವ್ಯಕ್ತಿ ಪ್ರದರ್ಶನಕ್ಕೆ ಸಂದರ್ಭ ಅಲ್ಲಿಂದ ಶುರುವಾಗಿರುವಂಥ ಕಾರ್ಯಕ್ರಮ ಇಲ್ಲಿವರೆಗೆ ಸುಮಾರು 120ಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ಇದು ಈಗಾಗಲೇ ಕಂಡಿದೆ. ಆದರೆ 120 ಪ್ರದರ್ಶನ ಆದದ್ದು ಎಲ್ಲಿ ಅಂತ ಹೇಳಿದ್ರೆ ಕಾಲೇಜುಗಳಲ್ಲಿ, ಅಂದರೆ ಈ ಟಾಪ್ ಲೆವೆಲ್ ಕಾಲೇಜುಗಳಲ್ಲಿ MBBS ಸ್ಟೂಡೆಂಟ್ಸ್ಗಳಿಗೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೆ ಪ್ರಯೋಗಾತ್ಮಕವಾಗಿ ಅವರಿಗೆ ಆಗಿತ್ತು. ಅಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಮತ್ತು ಪ್ರೊಫೆಸರ್ಸ್ಗಳಿಗೆ ಅಲ್ಲಿನ ಆ ಪರಿಣಾಮವನ್ನು ನೋಡಿಕೊಂಡು, ಅಂದರೆ ಇದೊಂಥರ ನನಗೆ ಪ್ರಾಕ್ಟೀಸ್ ಇದ್ದಾಗೆ ಈಗ ನಾನು ಇದನ್ನು ಸಾರ್ವಜನಿಕವಾಗಿ ತೋರಿಸಲಿಕ್ಕೆ ಬೇಕಾಗಿ ಪ್ರಥಮ ಪ್ರದರ್ಶನವನ್ನು ಸರ್ ಉಡುಪಿಯಲ್ಲಿ ಹಮ್ಮಿಕೊಂಡಿದ್ದೆ. ಇದು ಪ್ರಥಮವಾಗಿ ಜನರಿಗೆ ಸಿಗ್ತಾ ಇರುವಂಥ ಕಾರ್ಯಕ್ರಮ. ಜನ ಕೇಳ್ತಾರೆ, ಯಾಕೆ ನೀವು ಮಂಗಳೂರಿನವರು ಉಡುಪಿ ಬಂದು ಇದನ್ನು ಪ್ರಥಮ ಮಾಡ್ತೀರಾ ಅಂತ ಹೇಳಿದ್ರೆ, ಅದಕ್ಕೆ ನಂದೊಂದು ಒಂದು ಒಂದು ಬಹಳ ಪ್ರೀತಿಯ ಒಂದು ಅನಿಸಿಕೆ ಇದೆ ಸರ್. ನನ್ನ ಅತ್ಯಂತ ಹೆಚ್ಚು ಕಾರ್ಯಕ್ರಮ ಆದದ್ದು ಮಂಗಳೂರಿಗೆ ಹೋಲಿಸಿದರೆ ಉಡುಪಿಯಲ್ಲಿ. ಉಡುಪಿಯ ಜನ ನಾಟಕ, ಸಂಗೀತ, ನೃತ್ಯ, ಭರತನಾಟ್ಯ ಯಾವುದೇ ಕಲಾ ಪ್ರಕಾರ ತಗೊಳ್ಳಿ, ಅದನ್ನು ಬಹಳ ಪ್ರೀತಿಯಿಂದ ಆಸ್ವಾದಿಸುವಂಥ ಜನ, ಅದರ ಡೆಪ್ತನ್ನು ನೋಡ್ತಾರೆ. ನನಗೆ ಶ್ರೀಕೃಷ್ಣನ ಅನುಗ್ರಹ ಏನಿದೆ ಅಂತ ಹೇಳಿದ್ರೆ, ಇದು ನಾನು ಅಹಂಕಾರದಿಂದ ಹೇಳ್ತಾ ಇಲ್ಲ, ಇಷ್ಟೊಂದು ವರ್ಷಗಳಲ್ಲಿ ಉಡುಪಿಯ ಶ್ರೀ ಕೃಷ್ಣ ಮಠದ ರಾಜಾಂಗಣದಲ್ಲಿ 9 ಸಾರಿ ನಿರಂತರವಾಗಿ ಕಾರ್ಯಕ್ರಮ ಆಗಿದೆ ಸರ್. ಈ ಬಾರಿಯ ಪರ್ಯಾಯವೂ ಸೇರಿ ಮುಂದಿನ ಪರ್ಯಾಯಕ್ಕೂ ಅದರ ಬಗ್ಗೆ ಈಗಾಗಲೇ ಕಾರ್ಯಕ್ರಮ ಮಾಡಬೇಕಂತ ಹೇಳಿದ್ದಾರೆ. ಇದು ಯಾಕೆ ಆಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಜನ ಅದನ್ನು ಬಯಸಿದ್ದಾರೆ, ಅದಕ್ಕೋಸ್ಕರ ಪ್ರತಿ ಸಾರಿ ಒಂದು, ಈ ಬಾರಿಯೂ ಅಷ್ಟೇ ಅಷ್ಟು ದಿನಗಳ ಕಾರ್ಯಕ್ರಮಗಳಲ್ಲಿ ನಮ್ಮ ಜಾದೂ ಕಾರ್ಯಕ್ರಮ ಇದ್ದಾಗ ಕಿಕ್ಕಿರಿದು ಜನ ತುಂಬ್ತಾರೆ. ಯಾಕೆ ತುಂಬ್ತಾರೆ ಅಂತ ಹೇಳಿದ್ರೆ ನನ್ನ ಕಾರ್ಯಕ್ರಮ ಅಂತಲ್ಲ, ಬಟ್ ಕಾರ್ಯಕ್ರಮದಲ್ಲಿರುವಂಥ ಕಂಟೆಂಟ್ ಇದ್ದಾಗೆ. ಹಾಗೆ ನನಗೆ ಉಡುಪಿಯ ಬಗ್ಗೆ ಒಂದು ಬಹಳ ಒಂದು ಪ್ರೀತಿ. ಈ ಪ್ರೀತಿಯಿಂದ ಈ ಉಡುಪಿಯಲ್ಲಿರುವಂಥ ಜನರಿಗೆ ಅಂದರೆ ಇದನ್ನು ಅರ್ಥ ಮಾಡ್ಕೊಳ್ಳಬಲ್ಲರು ಅನ್ನುವಂಥ ಆಶಯದಲ್ಲಿ ನಾನು ಉಡುಪಿಯಲ್ಲಿ ಈ ಕಾರ್ಯಕ್ರಮವನ್ನು ಡಿಸೆಂಬರ್ 21 ಮತ್ತು 22ಕ್ಕೆ 3 ಪ್ರದರ್ಶನ. ಮೊದಲನೇ ದಿವಸ ಶನಿವಾರ ದಿವಸ ಮೊದಲೇ ಒಂದು ಪ್ರದರ್ಶನ, ಭಾನುವಾರ ದಿವಸ ಮಧ್ಯಾಹ್ನ ಒಂದು 3:30ಕ್ಕೆ ಮತ್ತು 6:30ಕ್ಕೆ 3 ಪ್ರದರ್ಶನಗಳನ್ನು ಯಕ್ಷಗಾನ ಕಲಾರಂಗದ OIC IYC ಸಭಾಂಗಣದಲ್ಲಿ ಮಾಡ್ತಾ ಇದ್ದೇವೆ. ಅಲ್ಲಿ ಸಂಖ್ಯೆ ಕಮ್ಮಿ ಇದೆ ಜನ ಕೂತ್ಕೊಳ್ಳಿಕ್ಕೆ, ಅದಕ್ಕೋಸ್ಕರ 3 ಪ್ರದರ್ಶನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮೂಲಕ ಹೊಸ ರೀತಿಯ ಒಂದು ಈ ಕಾರ್ಯಕ್ರಮವನ್ನು ಜನರಿಗೆ ಕೊಡಬೇಕನ್ನುವಂಥ ಆಶಯ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅನ್ನುವಂಥ ವಿನಂತಿಯನ್ನು ಇಟ್ಕೊಂಡು, ಈಗ ಹೀಗೆ ಒಂದು ಪೋಸ್ಟರ್ ಬಿಡುಗಡೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಹೀಗೆಲ್ಲ ಇರಲಿಲ್ಲ. ಅವರ ಮನೆಯಲ್ಲೇ ಅವರು ಇರುವಂಥ ಜಾಗದಲ್ಲಿ ಮಾಡಬೇಕು ಅಂತ ಹೊರಟಾಗ ಡಾಕ್ಟರ್ ಜಯಶಂಕರ್ ಅವರು ನಿನ್ನೆ ಬೆಳಿಗ್ಗೆ ಅಷ್ಟೇ ಮಂಗಳೂರು ಸಿಕ್ಕಿದಾಗ, ಇಲ್ಲ ಅದು ಇಲ್ಲಿ ಉಡುಪಿಯಲ್ಲಿ ಮಾಡೋಣ ಅಂತ ಹೇಳ್ಕೊಂಡು ಅವರೇ ಈ ಸಭಾಂಗಣದ ವ್ಯವಸ್ಥೆ ನಮ್ಗೆಲ್ಲರಿಗೂ ಕೂಡ ಈ ಉಪಹಾರದ ವ್ಯವಸ್ಥೆಯನ್ನು ಮಾಡಿಬಿಟ್ಟು ಒಂದು ಪ್ರೋತ್ಸಾಹನ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರ ಒಂದು ಶ್ರೀರಕ್ಷೆ ಈ ಕಾರ್ಯಕ್ರಮದ ಆರಂಭಕ್ಕೆ ಒಂದು ದೇವರದೊಂದು ಮುನ್ಸೂಚನೆ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನೀವು ಬಂದಿರುವಂಥ ನಿಮ್ಮೆಲ್ಲರೂ ಕೂಡ ಪತ್ರಕರ್ತ ಬಂಧುಗಳು ಈ ಕಾರ್ಯಕ್ರಮದ ಬಗ್ಗೆ ಜನರಿಗೆ ಮಾಹಿತಿ ಕೊಡಬೇಕನ್ನುವಂಥ ಒಂದು ಮಾಹಿತಿಯನ್ನು ಹೇಳ್ತಾ, ಹೀಗೆ ಈ ಸ್ವಾಗತ ಕೊಡಲಿಕ್ಕೆ ಬೇಕಾಗಿ ನನ್ನಲ್ಲಿ ಒಂದು ಖಾಲಿ ಪಾತ್ರೆ ಇದೆ ಸರ್, ಖಾಲಿ ಇದೆ ಸರ್. ಈ ಖಾಲಿ ಪಾತ್ರೆಯನ್ನು ನಾನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಹೀಗೆ ಮುಚ್ತಾ ಇದ್ದೇನೆ. ಮಂತ್ರದಂಡ ಇದೆ. ಈ ಮಂತ್ರದಂಡ 3 ಸಾರಿ ಹೀಗೆ ತಿರುಗಿಸಿ ಇದಕ್ಕೊಂದು ಪೆಟ್ಟು ಕೊಡಬೇಕಿದ್ರೆ ಈಗಷ್ಟೇ ನೋಡಿದಂತ ಈ ಖಾಲಿ ಪಾತ್ರೆ ಒಳಗಡೆಯಿಂದ ನೋಡಿ ಹೀಗೆ ಬರ್ತಾ ಇದೆ. ಜೊತೆಗೆ ಇದರ ಒಳಗಡೆಯಿಂದ ಬರ್ತಾ ಇದೆ ಒಂದು ಶಾಲ್. ಇದನ್ನು ನಿಮಗೆ ಅರ್ಪಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಈಗ
ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವೆಲ್ಲರೂ ಪ್ರೋತ್ಸಾಹ ಕೊಡೋಣ. ಈವನ್ ಬಿಜಾಪುರದಲ್ಲಿ ಕೂಡ ನಾವು ಒಂದು ತಿಂಗಳ ತನಕ ಕಾರ್ಯಕ್ರಮ ಮಾಡಿದ್ರು. ಅನೇಕ ಸಂಸ್ಥೆಗಳಿಂದ ದೇಣಿಗೆಗಳನ್ನ ಅಲ್ಲಿ ಮಾಡಿಕೊಟ್ಟಿದ್ದೆ ನಾನು. ಅದರಲ್ಲಿ ರಾಕೇಶ್ ಸಿಂಗ್ ಅವರು ಜಿಲ್ಲಾಧಿಕಾರಿಗಳಾಗಿದ್ದರು. ಅವ್ರನ್ನು ಕೂಡ ಮಾಯ ಮಾಡಿ ಗೋಳುಗುಮ್ಮಟ ಹತ್ರ ಬಿಟ್ಟು ಬಂದಿದ್ರು. ನಿಟ್ಟಿನಲ್ಲಿ ಒಳ್ಳೆ ಜಾದೂಗಾರ, ಅವರಿಗೆ ಒಂದು ಪ್ರೋತ್ಸಾಹ ಸಿಗಬೇಕು, ನಾವೆಲ್ಲರೂ ಸೇರಿ ಕೊಡೋಣ ಅಂತ ಹೇಳ್ತಾ, ಇದಕ್ಕೂ ಮೊದಲು ಸರ್ ಹೇಳಿದ್ರು, ನಿಮ್ಮ ಕಾನ್ಸೆಪ್ಟ್ ಅನ್ನ ಒಂದು ಪತ್ರಕರ್ತಿಗೆ ಮಾಡಿ ತೋರಿಸಿ, ನೀವು ಏನು ಏಕ ವ್ಯಕ್ತಿದ ಈಗ
ಹೌದು, ಖಂಡಿತ ಈಗ ಮಾಡ್ಲಿಕ್ಕಿದೆ ಸರ್. ನೀವು
ಮಾಡಿದ್ರೆ ಅವರು ಅದನ್ನು ಪ್ರಚಾರ ಮಾಡ್ತಾರೆ. ನನಗೆ ಸುಮ್ಮನೆ ಹಾರ ಹಾಕಿದ್ರೆ ಇದು ಎಲ್ಲ ಸುಮ್ಮನೆ ನಾ ಕೂತ್ಕೋತೇನೆ, ಅವ್ರಿಗೆ ಮಾಡಿ ತೋರಿಸಿ.
ಇಲ್ಲ, ನೀವೊಂದು 5 ನಿಮಿಷ ಕೂತ್ರೆ ನಿಮ್ಮನ್ನು ಸೇರಿಸ್ಕೊಂಡೇ ಮಾಡ್ತೇನೆ. ಇದನ್ನು ರಿಫರ್ ಮಾಡಿ, ಅಂದ್ರೆ ಹೀಗೆ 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 ಮಾಡಿ ಒಂದು ಫೀಲ್ ಮಾಡಿ ಪೇಜಸ್ಗಳನ್ನು. ಓಕೆ, ಈಗ ನೋಡಿ, ನಾನೀಗ ನಿಮ್ಮ ಹತ್ರಕ್ಕೆ ಒಮ್ಮೆ ಕಣ್ಣು ಓಪನ್ ಮಾಡಿ, ಈಗ ಇಲ್ಲಿ ಬನ್ನಿ, ನೀವು ಇಲ್ಲಿ ನಿಲ್ಲಿ, ಸುಚಿ ಇಲ್ಲಿ ನೋಡಿ, ಒಂದೇ ನಿಮಿಷ.
ನಿಮ್ಮ ಕೆಲಸ ಮತ್ತೊಮ್ಮೆ ಕಣ್ಣು ಮುಚ್ಚಿ, ಒಂದು ನಿಮಿಷ, ಈಗಲ್ಲ, ಕಣ್ಣು ಮುಚ್ಚಿ ಮನಸ್ಸನ್ನು ಶಾಂತಗೊಳಿಸಿ ಒಂದು ಪೇಜನ್ನು ಓಪನ್ ಮಾಡೋದು, ಆ ಪೇಜಲ್ಲಿ ಬಂದಿರುವಂಥ ಸೆಲೆಬ್ರಿಟಿ ಹೆಸರು ನೆನ್ಪಿಡ್ಕೊಳ್ಳೋದು, ಬುಕ್ ಕ್ಲೋಸ್ ಮಾಡೋದು, ಟೇಬಲ್ ಮೇಲೆ ಇಡೋದು. ಒಂದೇ ನಿಮ್ಮ ಮನಸ್ಸಿನ ಏಕಾಗ್ರತೆ, ಒಂದು ಸತಿ ಮಾತ್ರ ಅದು ಮನಸ್ಸಿಗೆ ರಿಜಿಸ್ಟರ್ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಓಪನ್ ಮಾಡಿ ನೋಡಿ, ಕಣ್ಣು ಮುಚ್ಚಿ ಒಮ್ಮೆ ಒಮ್ಮೆ ಕಾನ್ಸಂಟ್ರೇಟ್ ಮಾಡಿ, ಎಲ್ಲಿಯಾದ್ರೂ ಒಂದು ಕಡೆ ಸ್ಟಾಪ್ ಮಾಡಿ, ಆ ಪೇಜನ್ನು ಓಪನ್ ಮಾಡಿ, ಅಲ್ಲಿ ನೋಡಿ ಯಾರ ಸೆಲೆಬ್ರಿಟಿ ಹೆಸರು ನೆನ್ಪಿಟ್ಕೊಳ್ಬೇಕು. ಕನ್ನಡಕ್ಕೆ ಬೇಕಾ? ಬೇಕಾಗತ್ತೆ ಸರ್. ಸೆಲೆಬ್ರಿಟಿ ಹೆಸರನ್ನು ನೋಡಿ ನೆನ್ಪಿಟ್ಕೊಳ್ಳಿ, ಮುಚ್ಚಿ ಟೇಬಲ್ ಮೇಲೆ ಇಟ್ಕೊಳ್ಳಿ. ಸಾಕು ಸರ್. ನೆನ್ಪಿಟ್ಕೊಳ್ಳಿ. ಅವರ ಮನಸ್ಸಲ್ಲಿ ಯಾವುದು ನನ್ಗೆ ಗೊತ್ತಿಲ್ಲ, ಅದು 50-60 ಹೆಸರು ಸೆಲೆಬ್ರಿಟಿಗಳ ಹೆಸರು. ಈಗ ನಿಮ್ಮಿಂದ ನಿಮ್ಮ ಮನಸ್ಸಿಂದ ನನ್ನ ಮನಸ್ಸಿಗೆ ಒಂದು ಕನೆಕ್ಷನ್. ಸೆಲೆಬ್ರಿಟಿ ಹೆಸರನ್ನು ಮನಸ್ಸಲ್ಲೇ ನೆನೆಸ್ಕೊಳ್ಳಿ. ಫಸ್ಟ್ ಥಾಟ್ ಏನು ಅಂತ ಹೇಳಿದ್ರೆ, ನೀವು ನೆನೆಸ್ಕೊಂಡಂತ ಸೆಲೆಬ್ರಿಟಿಯ ಹೆಸರಲ್ಲಿ, ಸೆಲೆಬ್ರಿಟಿಯ ಹೆಸರಲ್ಲಿ ಎರಡು ಪದಗಳಿವೆ, ಟೂ ನೇಮ್ಸ್, ಕರೆಕ್ಟಾ? ರೈಟ್. ಮೊದಲನೆಯ ಹೆಸರನ್ನು ಮಾತ್ರ, ಅಂದ್ರೆ ಮೊದಲನೇ ಪದವನ್ನು ಮಾತ್ರ ನೆನಪು ನೆನಪು ಮಾಡ್ಕೊಳ್ಬೇಕು. ರೈಟ್. ನನ್ನ ಮನಸ್ಸಿಗೆ ಮೊದಲನೇ ಪದದಲ್ಲಿ ಒಂದು ಓ ಕಾಣ್ತಾ ಇದೆ. ಓಕೆ, ನಾನು ಇದನ್ನು ಹೀಗೆ ಬರುತ್ತೆ. ಎರಡನೇ ಪದವನ್ನು ಮಾತ್ರ ನೆನೆಸ್ಕೊಳ್ಳಿ. ಓಕೆ, ನಿಮ್ಮ ಮನಸ್ಸಿಂದ ನನ್ನ ಮನಸ್ಸಿಗೆ ಎರಡನೇ ಪದದಲ್ಲಿರುವಂತಹ ಅಕ್ಷರ ಶುರುವಾಗೋದು ಸಿ ಇಂದ ಅಂತ ಅನಿಸ್ತದೆ. ಓಕೆ, ನಾನು ಇದನ್ನು ಇಲ್ಲಿ ಬರುತ್ತೆ. ಈಗ ಫಸ್ಟ್ ಟೈಮ್ ನೀವು ಎಲ್ರಿಗೂ ಕೂಡ ಹೇಳಬೇಕು, ನೀವು ಪಿಕ್ ಮಾಡಿದಂತ ಸೆಲೆಬ್ರಿಟಿ ಹೆಸರು ಯಾವುದು? Tom Cruise. ದಯವಿಟ್ಟು ನೋಡ್ಕೊಳ್ಳಿ, ಇಲ್ಲಿ ಬರೆದಿರುವಂತಹ ಹೆಸರು is exactly total ಆಗಿದ್ದು ಹೀಗೆ ಮಿಕ್ಸ್ ಆಗಿದೆ ಸರ್. ಸರ್ ಈಗ ಕೈ ಬಿಡಿ, ನನ್ನ ನೋಡಿ ಸರ್, ನನ್ನ ನೋಡಿ ಸರ್, ಒಮ್ಮೆ ನೋಡಿ, ನಿಮ್ಮ ಮನಸ್ಸು ಮತ್ತು ನನ್ನ ಮನಸ್ಸಿನ ಮಧ್ಯದ ಸಂಬಂಧ ಅಲ್ಲಿ ನಾನು ಇಲ್ಲಿ ನೋಡಿ ಸರ್, ಒಮ್ಮೆ ನಾನು ಹೀಗೆ ಮಾಡ್ತಾ ಹೋಗ್ತೇನೆ ಸರ್, ನಿಮ್ಗೆ ಇಷ್ಟ ಬಂದಲ್ಲಿ ನಿಮ್ಮ ಮನಸ್ಸು ಹೇಳಿದಲ್ಲಿ ನೀವು ನಿಲ್ಲಿಸಿ ಅಥವಾ ಸ್ಟಾಪ್ ಅಂತ ಹೇಳ್ಬೇಕು, ಅಲ್ಲಿ ನಿಲ್ಲಿಸ್ತೇನೆ ನಾನು. ಹೋಗೋದಕ್ಕಿಂತ ಎಂಡ್ ಆಗೋದಕ್ಕಿಂತ ಮೊದಲು. ಓಕೆ ನೋಡಿ, ಎಕ್ಸಾಕ್ಟ್ಲಿ ಆ ಪಾಯಿಂಟ್ ಅಲ್ಲಿ ನಿಲ್ಲಿಸಿದೆ ಸರ್. ಅಲ್ಲಿಂದ ಕಾರ್ಡ್ ತೆಗಿಬೇಕು, ನಂಗೆ ತೋರಿಸ್ಬಿಡಿ ದಯವಿಟ್ಟು. ಅದನ್ನು ಹೀಗೆ ಇಟ್ಕೊಳ್ಳಿ ಸರ್, ಹೀಗೆ ಇಟ್ಕೊಳ್ಳಿ, ಬೇರೆ ಯಾರಿಗೂ ತೋರಿಸೋದು ಬೇಡ. ಸರ್ ಅವರೀಗ ಈ 52 ಎಲೆಗಳಿಂದ ನೆನ್ಪಿಟ್ಕೊಳ್ಳಿ, ಈ 52 ಎಲೆಗಳಿಂದ ಒಂದು ಎಲೆಯನ್ನು ಅವರು ತೆಗೆದಿದ್ದಾರೆ, ಯಾವ್ದಂತ ನಂಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಮೆಜಿಷಿಯನ್ ಈಸಿಯೆಸ್ಟ್ ಜಾಬ್ ಏನಂತ ಹೇಳಿದ್ರೆ ಅವ್ರು ತೆಗೆದಿರುವಂತ ಕಾರ್ಡನ್ನು ನಾನು ಹೇಳೋದು, ಬಟ್ ನಾನು ಹೇಳೋದಿಲ್ಲ, ನಾನು ಅದನ್ನು ಡ್ರಾ ಮಾಡ್ತೇನೆ. ನನ್ನಲ್ಲಿ ಒಂದು ಸ್ಕೆಚ್ ಪ್ಯಾಡ್ ಅಂತ ಇದೆ ಸರ್. ಈ ಸ್ಕೆಚ್ ಪ್ಯಾಡ್ ನ ಮೇಲೆ ನಾನು ನೀವು ತೆಗೆದಿರುವಂತ ಕಾರ್ಡ್ನ ಚಿತ್ರವನ್ನು ನಾನು ಬಿಡಿಸ್ತೇನೆ ಸರ್. ಈಗ ನೀವು ಮನಸ್ಸಲ್ಲಿ ಕಾರ್ಡ್ನ ನಂಬರ್ ನೆನೆಸ್ಕೊಳ್ಳಿ, ಕಲರ್ ನೆನೆಸ್ಕೊಳ್ಳಿ, ಸಿಂಪಲ್. ಎಸ್, ನಾನೀಗ ಇದನ್ನು ಈ ಕಾರ್ಡನ್ನು ಈ ಪ್ಯಾಕೆಟ್ ಅಲ್ಲಿ ಹೀಗೆ ನಾನು ಹೀಗೆ ಬಿಡಿಸ್ತಾ ಇದ್ದೇನೆ. ಹಾಗೆ ಇರಲಿ, ನಿಮ್ಮ ಆಲೋಚನೆ ನನಗೆ ಮುಖ್ಯ. ಸ್ವಲ್ಪ ಎಸ್ ನಂಬರ್ ಬರೀತಿದ್ದೇನೆ, ಸಿಂಬಲ್ ಬರೀತಿದ್ದೇನೆ, that's it. ಇದು ಅಂತ ನನ್ನ ಅನಿಸಿಕೆ. ನೋಡು, ಈಗ ನಾನು ಬರೆದಿರುವಂತ ಕಾರ್ಡ್ ಮತ್ತು ಸರ್ ಅವರ ಕಾರ್ಡ್ ಮ್ಯಾಚ್ ಆಗ್ತದ ಇಲ್ವಾ ಅಂತ ನೋಡುವಂತ ಟೈಮ್ ಈಗ, ರಿಸಲ್ಟ್ ಟೈಮ್ ಅಂತ ನಾನು ಹೇಳೋದು. ಸರ್ ರೆಡಿ 1 2 3 ಅಂತ ಹೇಳುವಾಗ ನೀವು ಕಾರ್ಡ್ ಎಲ್ರಿಗೂ ತೋರಿಸ್ಬೇಕು. ನಾನು ಬೋರ್ಡ್ ಇದು ತೋರಿಸ್ತೇನೆ ಎಲ್ರಿಗೂ. 1 2 3 ಕಾರ್ಡ್ ತೋರಿಸಿ ಸರ್.
And that is exactly the card. Card ಏನು ಅವರು ತೆಗೆದಿದ್ದಾರೆ, ಅದೇ ಕಾರ್ಡಿನ ಚಿತ್ರವನ್ನು ನಾನು ಇಲ್ಲಿ ಬಿಡಿಸಿದ್ದೇನೆ. That is ಅಲ್ಲ, ತೋರಿಸಿ ಸರ್.
ಮ್ಯಾಜಿಕ್ ಆಯ್ತಲ್ಲ ಮಾರ್ರೆ.
ಚ ಚ ಚ ಚ. ಅವರು ತೆಗೆದದ್ದು ಕೆಂಪು, ನಾನು ಬರೆದದ್ದು ಕಪ್ಪು. ತಪ್ಪು ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ ಅಲ್ಲ? ಹಾ, ತಪ್ಪಾಗಿದ್ದು ಹೌದು. ಆದ್ರೆ ನಾನು ಮೊದಲು ಬಿಡಿಸಿದ್ದು ಇದು ಕ್ಲವರ್ ಎಕ್ಕ ಅಂತ ಹೇಳ್ತಾರೆ ಇದನ್ನು. ಮತ್ತೆ ಮಧ್ಯದಲ್ಲಿ ನನಗೆ ಮನಸ್ಸಿನ ಥಾಟ್ ಬಂತು, ಅದು ಆಗಿರ್ಲಿಕ್ಕಿಲ್ಲ ಅಂತ. ಅದಕ್ಕೋಸ್ಕರ ನಾನು ಪಟ್ಟ ಏನ್ ಮಾಡಿದೆ, ಇಡೀ ಪ್ಯಾಕೆಟ್ನ ಚಿತ್ರವನ್ನು ಬಿಡಿಸಿದೆ ನೋಡಿ, ಒಂದು ಸ್ಪೀಡ್ ಪ್ಯಾಕೆಟ್ ಇಟ್ಟ ಹಾಗೆ. ಅದರ ಒಳಗಡೆ ನಿಮ್ಮ ಕಾರ್ಡ್ ಇದೆ ಸರ್. ಹಾಗೆ ಹೇಳಿದ್ರೆ ನಂಬಕ್ಕಾಗಲ್ಲ, ಮ್ಯಾಜಿಕ್ ಅಲ್ಲ ಅದು. ಅದಕ್ಕೋಸ್ಕರ ಈಗ ಸರ್ ಆ ಕಾರ್ಡ್ ನನಗೆ ಟಚ್ ಮಾಡಿ. ಅವರು ತೆಗೆದದ್ದು 8 ಆಫ್ ಹಾರ್ಟ್ಸ್. ಇಲ್ಲೇ ನೋಡಿ ಸರ್, ರೆಡಿ 1 2 3 ಹೇಳ್ಬೇಕು ನಿಧಾನಕ್ಕೆ. ಅದರ ಒಳಗಿಂದ ಒಂದು ಕಾರ್ಡ್ ಎದ್ದು ಬಿಡುತ್ತೆ. That is exactly ace 8 hearts. ಒಂದು ದೊಡ್ಡ ಚಪ್ಪಾಳೆ ಸರ್ ಅವರಿಗೆ.